ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಆ, ದಾರಿಯಲ್ಲಿ ಬರಬೇಕಾದ್ರೆ ನಮಗೆ ಗೊತ್ತಾಗದೇನೆ ಏನೋ ಯಾಮರ್ಸಿ ನಮ್ಮ ಸಿಗರೇಟಿಂದ ಈ ಬಟ್ಟೆಯನ್ನ ಸುಟ್ಟಾಕಿ ಮತ್ತೆ ನೀನು nippani ದಾಟಿದ್ರೆ ನೀನು ಜೀವಂತವಾಗಿ ಬರಲ್ಲ ಅಂತ ಹೇಳಿದ್ರೆ, ಆದ್ರೆ ಇವತ್ತು ನಾವು ಇದೇ ನಿಮ್ಮ ಮಹಾರಾಷ್ಟ್ರದ ಗಡಿಯೊಳಗೆ ನಿಂತ್ಕೊಂಡಿದ್ದೀವಿ. ನಾವೆಂಥ ಕನ್ನಡಿಗರು, ಎಂಥ ಕನ್ನಡಿಗರು, ಎಂಥ ಪೌರುಷ ಇದ್ದರು, ಎಂಥ ಸ್ವಾಭಿಮಾನ ಇದ್ದರು ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಗಡಿಯಲ್ಲಿ ಕಿಡಿ ಹೊತ್ತಿಸುವ ಕಿಡಿಗೇಡಿಗಳೇ, ಅರಿತುಕೊಳ್ಳಿ ನಿಮ್ಮ ತನವ, ನಿಮ್ಮ ಮನವ. ನೀವು ಮಾಡುತ್ತಿರುವ ಕೆಲಸವನ್ನ ನೀವಲ್ಲ, ನಾವಲ್ಲ, ಅವರಲ್ಲ, ಬೇರೆ ಯಾರೂ ಅಲ್ಲ, ದೇವರು ಕೂಡ ಮೆಚ್ಚುವುದಿಲ್ಲ. ನೀವು ಮಾಡುತ್ತಿರುವ ಕೆಲಸವನ್ನು ಕೂಡ ದೇವರು ಕೂಡ ಮೆಚ್ಚುವುದಿಲ್ಲ. ಯಾಕೆಂದರೆ ಕನ್ನಡ ನಾಡಿನ ಕನ್ನಡಿಗರು ಸ್ನೇಹಕ್ಕೋ ಸಮರಕ್ಕೋ ತಾಯಿನಾಡಿನ ಪ್ರಾಣ ಕೊಡ್ಲಿಕ್ಕೂ ತಯಾರಾಗಿ ನಿಂತಿದ್ದಾರೆ. ಇನ್ನಾದರೂ ಹುಷಾರು. ಈ ನಾಡಿನ ನೆಲ, ಅನ್ನ, ಜನ ಎಲ್ಲವನ್ನು ಬಳಸಿಕೊಂಡು ಈ ತಾಯಿನಾಡಿಗೆ ಎರಡು ಬಗೆದರೆ ಕರುಣಾಮೂರ್ತಿಗಳಾದ ಕನ್ನಡಿಗರು, ಸಹನಾಶೀಲರಾದ ಕನ್ನಡಿಗರು ಕತ್ತನ್ನೇ ಕೊಯ್ದು ಬಿಟ್ಟಾರು. ಹುಷಾರು, ಇನ್ನಾದರೂ ಹುಷಾರು, ಹುಷಾರು. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಿಗ. ಮತ್ತೆ ಅನ್ನಕ್ಕೆ ಕೊರತೆ ಇಲ್ಲ, ಸ್ವಾಭಿಮಾನಕ್ಕೆ ಕೊರತೆ ಆಗಿದೆ, ನಮ್ಮ ಭಾಷಾಭಿಮಾನಕ್ಕೆ ಕೊರತೆ ಆಗಿದೆ ಅಂತ ನಾನು ಆವಾಗಲೇ ಹೇಳಿದೆ. ಯಾಕೆಂದರೆ ನಾನು ಇವಾಗಲೇ ನಾನು ಚಿಕ್ಕಬಳ್ಳಾಪುರ ಮೆಗಾ ಡೇರಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಅಲ್ಲಿ ಗಡಿಭಾಗ ಹತ್ತಿರ ಆಗುವುದರಿಂದ ಅಲ್ಲಿಯ ಒಂದು ಭಾಷಾಭಿಮಾನದ ಪ್ರಭಾವ ಎಷ್ಟೊಂದರ ಮಟ್ಟಿಗೆ ನಮ್ಗೆ ಆಗಿದೆ ಅದನ್ನು ನೋಡಿಕೊಂಡು ಅದನ್ನು ತಿಳಿದಾದ ಮೇಲೆ ನನಗೆ ನಮ್ಮ ಭಾಷೆದ ಮೇಲೆ ಬೆಂಗಳೂರಲ್ಲಿ ನಿಂತ್ಕೊಂಡು ಒಬ್ಬ ಹೆಣ್ಣುಮಗಳು ನಿರ್ಭಯವಾಗಿ ಕನ್ನಡ ಬುಲ್ಶಿಟ್ ಅಂತಾಳೆ, ಕನ್ನಡ my foot ಅಂತಾಳೆ. ಅಂದರೆ ನಾವು ಕನ್ನಡ ಅಂದರೆ ಅವ್ರು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದಾರೆ, ಎಷ್ಟರ ಮಟ್ಟಿಗೆ ಕ್ಷೀಣ ಅಂತ ತಿಳ್ಕೊಂಡಿದ್ದಾರೆ ಅಂತ ನನಗೆ ಅನ್ನಿಸಿ ತುಂಬ ನೋವಾಯಿತು, ಮನಸ್ಸಿಗೆ ನೋವಾಯಿತು. ಆಮೇಲೆ ಈ ಕಡೆ ಹೇಳ್ತಾರೆ, ನಾನು ಸತ್ತರೆ ನಾನು ಸತ್ತರೆ ಕನ್ನಡಿಗರನ್ನ ಬಲಿ ತೆಗೆದುಕೊಂಡೇ ಸಾಯ್ತೀನಿ ಅಂತ. ಅದಕ್ಕೆ ನಾನು ಅವ್ರಿಗೆ ಹೇಳ್ತೇನೆ, ನೀವೇನ್ರಿ ಬಲಿ ತೆಗೆದುಕೊಳ್ಳೋದು? ಆ ನೀವೇನ್ರಿ ಬಲಿ ತೆಗೆದುಕೊಳ್ಳೋದು? ಹುಟ್ಟಿದ ಪ್ರತಿಯೊಬ್ಬ ಕನ್ನಡಿಗನು ತನ್ನನ್ನೇ ತಾನು ಬಲಿ ಕೊಟ್ಟುಕೊಂಡು ಕನ್ನಡ ತಾಯಿಯ ಹರಕೆಯನ್ನು ತೀರಿಸಲಿಕ್ಕೆ ಅಂತಾನೆ ಹುಟ್ಟಿರೋ ಹರಕೆಯ ಕುರಿಗಳು. ಒಂದೇ ಒಂದು ಮಾತು, ಒಂದೇ ಒಂದು ಮಾತು, ಆ ತಾಯಿ ಭುವನೇಶ್ವರಿ ದೇವಿ ನಿಮ್ಮ ನಿಮ್ಮ ಹರಕೆಯನ್ನ ತೀರಿಸಿ ಅಂತ ಹೇಳಿದ್ರೆ ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಕೋಟ್ಯಾನುಕೋಟಿ ಕನ್ನಡಿಗರ ತಲೆಗಳು ತಾಯಿಯ ಪಾದದಡಿಯಲ್ಲಿ ಬಿದ್ದಿರ್ತವೆ. ನೋಡಕ್ ನಿಮಗೆ ಕಣ್ಣು ಬೇಕಷ್ಟೇ, ಹಾ ನೋಡಕ್ ನಿಮಗೆ ಕಣ್ಣು ಬೇಕಷ್ಟೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಯಿಗೆ ಬಂದಂಗೆ ಬೈಯೋದಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಕನ್ನಡಿಗರಿಗೆ ಅಂದ್ರೆ ಅವರದೇ ಆದ ಶಕ್ತಿ ಇದೆ, ಅವ್ರಿಗೆ ಆಗಿರ್ತಕ್ಕಂಥ ಒಂದು ಶಕ್ತಿ ಇದೆ, ಅದನ್ನ ಯಾರು ಕೆಣಕಬಾರ್ದು ಅನ್ನೋ ಒಂದು ಉದ್ದೇಶ ಹೇಳ್ತೀನಿ. ಏನ್ರಿ ಬಲಿ ತೆಗೆದುಕೊಳ್ಳೋ ಮಾತು ಮಾತಾಡ್ತೀರಾ? ಯಾರನ್ನ ಹಿಡಿಯಬೇಕೆಂದು ವೇಗವಾಗಿ ಚಲಿಸುವಂತ ಕಾರುಗಳನ್ನು ತೆಗೆದುಕೊಂಡು ಅಟ್ಟಿಸಿಕೊಂಡು ಹೋದರು, ಯಾರನ್ನ ಹಿಡಿಯಬೇಕೆಂದು ವೇಗವಾಗಿ ಚಲಿಸುವ ಬೈಕುಗಳನ್ನು ತೆಗೆದುಕೊಂಡು ಅಟ್ಟಿಸಿಕೊಂಡು ಹೋದರು, ಯಾರನ್ನು ಹಿಡಿಯಬೇಕೆಂದು ವೇಗವಾಗಿ ಚಲಿಸುವ ಕುದುರೆಗಳನ್ನು ತೆಗೆದುಕೊಂಡು ಅಟ್ಟಿಸಿಕೊಂಡು ಹೋದರು. ಅವರೆಲ್ಲ ಕುದುರೆ, ಕಾರು, ಬೈಕುಗಳಿಗಿಂತ ವೇಗವಾಗಿ ಚಲಿಸಿ ಮಹಡಿಯಿಂದ ಮಹಡಿಗೆ ಜಿಗಿದು ಬ್ರಿಟಿಷರ ಕತ್ತನ್ನು ಕತ್ತರಿಸಿ ಅವರ ಕಚೇರಿಗಳಿಗೆ ಬೆಂಕಿ ಇಟ್ಟು ಅವರ ಗುಂಡಿಗೆಯನ್ನು ಸೀಳಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದವರು ಯಾವ ಬಂದು ಗುಂಡುಗಳಿಗೆ ಅಂಜಿ, ಯಾವ ಬಂದೂಕು ತುಪಾಕಿಗಳಿಗೆ ಹೆದರಿ ವೀರಾದಿ ವೀರರೇ, ಶೂರಾದಿ ಶೂರರೇ ಸೋತು ಶರಣಾಗಿ ಕಪ್ಪ ಕಾಣಿಕೆಗಳನ್ನು ನೀಡಿ ಬ್ರಿಟಿಷರ ಕಾಲಡಿಯಲ್ಲಿ ಸೋತು ಶರಣಾಗಿ ಕಪ್ಪ ಕಾಣಿಕೆಗಳನ್ನು ನೀಡಿ ಶರಣಾಗತರಾಗುತ್ತಿರುವಾಗ ಕಚ್ಚೆಯನ್ನ ಕಟ್ಟಿ.